ನಾರಾಯಣಗೌಡ ನಮಸ್ಕಾರ. ಹೇಳಿ, ನಿಮ್ಮ ಊರು ಸಿದ್ದರಾಮಯ್ಯನವ್ರ ಕ್ಷೇತ್ರ, ಯತೀಂದ್ರ ಅವರ ಕ್ಷೇತ್ರ, ಒಂದಲ್ಲ ಒಂದು ಹೆಸರಿಗೆ ಹೆಸರುವಾಸಿ ಆಗ್ತಾ ಇದೆ. ಒಂದು ಈಗ ಕಳೆದ ಸಾರಿ ರಾಮ ಮಂದಿರ, ಇಡೀ ಹೋಬಳಿನಲ್ಲೇ ರಾಮ ಮಂದಿರ ಇಲ್ಲ, ಅಷ್ಟು ದೊಡ್ಡ ಮಟ್ಟದ ಒಂದು ರಾಮ ಮಂದಿರ ಉದ್ಘಾಟನೆ ಮಾಡಿದ್ರಿ ನೀವು, ಅನುದಾನ ಕೊಟ್ಟರು ಶಾಸಕರು. ಹಾಗೇನೆ ತಮ್ಮ ಬೆಳೆ ನಾಶ ಆಯಿತು, ಇಡೀ ರಾಜ್ಯ ನೋಡ್ ಮಟ್ಟಕ್ಕೆ ನಾನು ಸುದ್ದಿ ಮಾಡಿದೆ. ಅದು ಕೂಡ ತಾವು ಕಾಂಪೋಸಿಷನ್ ಹಾಕೊಂಡಿದ್ರೆ ಕೋರ್ಟಲ್ಲಿ. ಈ ಥರ ಮಾದರಿ ರೈತರು ಬರಬೇಕು. ಹಾಗಾಗಿ ಆ ವಿಚಾರವಾಗಿ ಏನು ಹೇಳಿ ಇಷ್ಟಪಡ್ತೀರಾ?
ಮೊದಲನೇದಾಗಿ ಹುಲ್ಲಿನಹಳ್ಳಿ ಗ್ರಾಮಸ್ಥರ ಪರವಾಗಿ ನಾಡಿನ ಸಮಸ್ತ ಜನತೆಗೆ ನಾನು ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನ ತಿಳಿಸ್ತೇನೆ. ಅದೇ ರೀತಿ ನನ್ನ ತೋಟಕ್ಕೆ ಬಂದು ನೀವೆಲ್ಲ, ನಾರಾಯಣವರು, ನಮ್ಮ ವಿಶ್ವ ಅವರು, ಇವರೆಲ್ಲ ಬಂದು ನನ್ನ ತೋಟದಲ್ಲಿ ಆಗಿರುವಂಥ ಒಂದು 25ರಿಂದ 30 ಲಕ್ಷ ನಷ್ಟ, ನಮ್ಮ ಟೊಮೆಟೊ ತೋಟ ಹೋಯ್ತು. ಕಳಪೆ ಔಷಧಿ ಕೊಟ್ಟಿದ್ರಿಂದ ನೀವೆಲ್ಲ ವಿಡಿಯೋ ಮಾಡಿದ್ದೀರಿ, ಅದೆಲ್ಲ ನಾವು ರೆಕಾರ್ಡ್ ಇದೆ. ಅದ್ರ ಪರವಾಗಿ ಮೊದಲನೇ
ರೆಕಾರ್ಡ್ ಒಂದೇ ಅಲ್ಲ, ಕೋರ್ಟಿಗೆ ಬಂದು ಸಾಕ್ಷಿ ಹೇಳ್ತೀನಿ, ತಲೆ ಕೆಡಿಸ್ಕೊಂಬೇಡಿ.
ಅದು ಬೇಕಾಯ್ತು, ನಂಗೆ ಸಹಕಾರ ಕೊಟ್ಟಿದ್ದಾರೆ. ಅದೆಲ್ಲ ನೀವು ನಾರಾಯಣವ್ರು ಹೇಳ್ದಂಗೆ ಈ ಭಾಗದಲ್ಲಿ ಏನಾದರೂ ಪಾಪ ಅವರು ಬಂದು ನಮ್ಮ ಊರಿನಲ್ಲಿ ಗ್ರಾಮಕ್ಕೆ ಸಹಕಾರ ಕೊಡ್ತಾರೆ. ವಿಶ್ವವರು ಅಷ್ಟೇ ನೋಡಿ, ಈಗ ಆಲೇ ನಮ್ಮೂರಿನಲ್ಲಿ ಈಗ ಒಂದು ಬ್ಯಾಚು ಈಗ ದೇವರು ಒಂದೇ. ಇನ್ನೊಂದು ಏನಪ್ಪ ಅಂದರೆ ನಮ್ಮೂರಿನಲ್ಲಿ ಎಲ್ಲ ದೇವಸ್ಥಾನಗಳು ಒಂದೇ ತೆಗೆದ್ರಿಂದ ಇದು ಯಾವ ಊರಿನಲ್ಲೂ ಇಲ್ಲ ಮೋಸ್ಟ್ಲಿ. ನಮ್ಮೂರಿನಲ್ಲಿ ಎಲ್ಲ ದೇವಸ್ಥಾನಗಳು ಒಂದೇ ತೆಗೆದ್ರಿಂದ ನಾವೆಲ್ಲ ಇಲ್ಲೇ ಸೇರ್ತೀವಿ, ಮಧ್ಯೆ ಸೆಂಟರ್ ನಮಗಿದು. ಹಾಗೆ ಈಗ ಎಲ್ಲರೂ ಹೋಯ್ತಾ ಇವೆಲ್ಲ ಹೋದೋ. ಮತ್ತು ಈಗ ಮೆರವಣಿಗೆ ಮುಖಾಂತರ ನೀವು ಹೇಳ್ಬೋದು, ನಾರಾಯಣವ್ರು ಹೇಳ್ದಂಗೆ ದೊಡ್ಡ ದೊಡ್ಡ ಬೆಲೆ ಬಾಳುವಂಥ ಎತ್ತುಗಳು ಈಗ ಮೆರವಣಿಗೆ ರೆಡಿ ಆಯ್ತಾವೆ, ಅವು ಪೂಜೆಗೆ ಬಂದಿಲ್ಲ ಅವು. ನೆಕ್ಸ್ಟು ತಮಟೆ ಅವು ಡೋಲು ಏನೇನೋ ಮಾಡ್ಕೊಂಡವ್ರೆ ಪಾಪ ರೈತರು. ವರ್ಷ ಪೂರ್ತಿ ಎಲ್ಲ ಗೇದಿರ್ತವೆ. ಈ ಒಂದು ಸಂಕ್ರಾಂತಿ ಸೀಸನ್ನಲ್ಲಿ ಅವ್ರಿಗೆ ರೆಸ್ಟು. ನಮಗೇನು ಗೊತ್ತಾ, ರೈತರಿಗೆ ಒಂದು ಇದೊಂದು ಶೋಕಿ. ಹಿಂದೆ ಏನು ನಮ್ಮ ತಾತ ಮುತ್ತಾತರು ನಾಟಿ ಹಸುಗಳು ಸಾಕ್ತೀರಿ.
ಶೋಕಿ ಅಲ್ಲ, ಧಾರ್ಮಿಕ ಆಚರಣೆ ಅಂತೇಳಿ.
ಆಚರಣೆ ಇತ್ತು, ಅದು ಒಂದಿತ್ತು.
ಹೌದೌದು.
ಜಾತ್ರೆಗಳ್ಗೆ ಹೋಗುದು, ಇವ್ರಿಗಿಂತ ನಾನು ಚೆನ್ನಾಗಿರೋ ತರಬೇಕು, ನನಗಿಂತ ಇವ್ರು ಚೆನ್ನಾಗಿರೋ ತರಬೇಕು ಅನ್ನೋದು ಇತ್ತು. ಈಗ ಯುವಕರಲ್ಲೂ ಕೂಡ ಅದೇ ಒಂದು ಇದಿದೆ. ಈಗ ನಾವು ನೀವು ಅನ್ಕೊಂಡಂಗೆ ಇದು ಮಾಸ್ತಾ ಇಲ್ಲ, ಈ ಮತ್ತೆ ಮತ್ತೆ ಜಾಸ್ತಿ ಆಯ್ತದೆ. ಇವ್ನಿಗಿಂತ ಜಾಸ್ತಿ ದುಡ್ಡನ್ನ ನಾನು ತರಬೇಕು ಅನ್ನೋದು ಎಲ್ಲ ಗ್ರಾಮಸ್ಥರಲ್ಲಿ ಅರಿವು ಮೂಡಿದೆ. ಈಗ ನೆಕ್ಸ್ಟ್ ವೀಕ್ ಬರ್ತವೆ, ಅವನ್ನ ಎಲ್ಲನೂ ನೀವು ಒಂದು ರೆಕಾರ್ಡ್ ಮಾಡಿ.
ಹಾಗೇನೆ ಈ ಸಂದರ್ಭದಲ್ಲಿ ಯತೀಂದ್ರ ನೆನಿಬೇಕು, ಯಾಕೆ ಅಂದ್ರೆ ಒಂದು ಉತ್ತಮವಾದಂಥ ಒಂದು ರಾಮ ಮಂದಿರಕ್ಕೆ ಅವರು ಅನುದಾನ ಕೊಟ್ರಲ್ಲ, ನಾನು ಯಾವತ್ತೂ ಅದನ್ನು ಎಲ್ಲ ಕಡೆ ಹೇಳ್ತಾ ಇರ್ತೀನಿ.
ನಿಜ, ನಿಮ್ಮ ಪರವಾಗಿ ಅವ್ರಿಗೂ ಕೂಡ ನಮ್ಮ ಗ್ರಾಮದ ಅಭಿವೃದ್ಧಿಗೆ ಸಹಕರಿಸ್ತಾ ಇದ್ರಿಂದ ನಾವು ಪಕ್ಷ ಭೇದ ಬಾರ್ದು ಈ ಒಂದು ಇದರಲ್ಲಿ ಸ್ಮರಿಸಬೇಕಾಯ್ತದೆ. ಅದಕ್ಕೊಂದು 25 ಲಕ್ಷ ದುಡ್ಡು ಕೊಟ್ಟಿದ್ರು, ನೀವು ಬಂದದೆಲ್ಲ ರೆಕಾರ್ಡ್ ಮಾಡಿದ್ರಿ. ಇಂಥ ಅಚ್ಚುಕಟ್ಟಾಗಿ ಈ ಭಾಗದಲ್ಲಿ ದೇವಸ್ಥಾನ ನಮ್ಮ ಶ್ರೀರಾಮ ಮಂದಿರ ಆಗಿದ್ದು ನಮ್ಗೆ ಖುಷಿ ತಂದಿದೆ. ಇನ್ನೂ ಅನೇಕ ಕೆಲಸಗಳನ್ನು ಅವ್ರ ಮುಖಾಂತರ ನೀವೆಲ್ಲ ಗ್ರಾಮದವರೆಲ್ಲ ಸಹಕಾರ ಕೊಟ್ಟು ಮಾಡಿಸ್ತೀವಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಧನ್ಯವಾದ ಹೇಳ್ತಾ ಎಲ್ಲರಿಗೂ ಕೂಡ ಧನ್ಯವಾದ ಹೇಳ್ತಾ.
Thank you, thank you.